ಬೆನ್ನು ನೋವಿನಿಂದ ಆಸ್ಪತ್ರೆಯಲ್ಲಿದ್ದರೂ ಸ್ಯಾಂಡಲ್ವುಡ್ ಕಾಟೇರನಿಗೆ ಟೆನ್ಷನ್ ತಪ್ಪಿಲ್ಲ. ಕೊಲೆ ಕೇಸಲ್ಲಿ ಮೆಡಿಕಲ್ ಬೇಲ್ ಮೇಲಿದ್ರೂ ಬೆನ್ನು ಬಿಡದೆ ಜೈಲುವಾಸದ ನೆನಪು ಕಾಡ್ತಿದೆ. ರೆಗ್ಯುಲರ್ ಬೇಲ್ಗೆ ಮನವಿ ಸಲ್ಲಿಸಿ darshan ಹೈಕೋರ್ಟ್ನಲ್ಲಿ ಅರ್ಜಿ ಸಲ್ಲಿಸಿದ್ದು, ದಚ್ಚು ಪರ ವಕೀಲ ಸಿ ವಿ ನಾಗೇಶ್ ಪ್ರಚಂಡ ವಾದ ಮಾಡಿದ್ದಾರೆ. ಮೃತ ರೇಣುಕಾಸ್ವಾಮಿಯ ಮತ್ತೊಂದು ಮುಖವನ್ನೇ ಬಿಚ್ಚಿಟ್ಟಿದ್ದಾರೆ. ಡೆವಿಲ್ ಗ್ಯಾಂಗ್ ರಕ್ತ ಚರಿತ್ರೆಯಲ್ಲಿನ ರೇಣುಕಾಸ್ವಾಮಿ ಚಾಟಿಂಗ್ ರಹಸ್ಯ ಬಯಲಾಗಿದೆ. ಮಹಿಳೆಯರ ವಿಚಾರದಲ್ಲಿ ರೇಣುಕಾಸ್ವಾಮಿ ಹೇಗಿದ್ದ ಅನ್ನೋದನ್ನ ಕೋರ್ಟ್ಗೆ ತಿಳಿಸಲಾಗಿದೆ. ರೇಣುಕಾಸ್ವಾಮಿ ಪವಿತ್ರ ಗೌಡಗೆ ಮಾತ್ರ ಅಶ್ಲೀಲ ಮೆಸೇಜ್ ಮಾಡಿಲ್ಲ, ಸಾಕಷ್ಟು ಮಹಿಳೆಯರಿಗೆ ಇದೇ ರೀತಿ ಸಂದೇಶ ಕಳಿಸಿದಾನೆ. ನಿಮಗೆ ತೋರಿಸ್ತಿರುವ ಮೆಸೇಜ್ ಕೇವಲ ಸ್ಯಾಂಪಲ್ ಅಷ್ಟೇ ಅಂತ ಜಡ್ಜ್ ಗಮನಕ್ಕೆ ಸಿ ವಿ ನಾಗೇಶ್ ತಂದಿದ್ದಾರೆ. ರೇಣುಕಾಸ್ವಾಮಿಯನ್ನ ಜೂನ್ ಎಂಟಕ್ಕೆ ಕಿಡ್ನಾಪ್ ಮಾಡಿ ಶೆಡ್ಗೆ ಕರೆತರಲಾಗಿದೆ ಅಂತ ಆರೋಪಿಸಲಾಗಿದೆ. ಆದರೆ ಯಾವುದೇ ಮೋಸ ಅಥವಾ ಬಲವಂತದಿಂದ ರೇಣುಕಾಸ್ವಾಮಿ ಕಿಡ್ನಾಪ್ ಮಾಡಲಾಗಿಲ್ಲ ಎಂಬ ವಿಚಾರವನ್ನು ವಕೀಲರು ಒತ್ತಿ ಹೇಳಿದ್ದಾರೆ. ಈಗಾಗಲೇ ಮೃತನ ತಂದೆ ಹೇಳಿಕೆಯನ್ನ ಪಡೆಯಲಾಗಿದೆ. ಅದರಲ್ಲಿ ಜೂನ್ ಎಂಟರಂದು ರೇಣುಕಾಸ್ವಾಮಿ ಎಂದಿನಂತೆ ಕೆಲಸಕ್ಕೆ ಹೋದ ಬಗ್ಗೆ ವರದಿ ಇದೆ. ಹಳೆಯ ನಾಲ್ವರು ಸ್ನೇಹಿತರೊಂದಿಗೆ ಹೋಗುತ್ತೇನೆಂದು ತಾಯಿ ಬಳಿ ಹೇಳಿದ್ದಾಗಿ ಹೇಳಿಕೆ ದಾಖಲಿಸಲಾಗಿದೆ. ಹೀಗಾಗಿ ಇದನ್ನು ಕಿಡ್ನ್ಯಾಪ್ ಅಂತ ಹೇಳೋಕೆ ಸಾಧ್ಯವಿಲ್ಲ, ಇದರಲ್ಲಿ ಒತ್ತಾಯವೂ ಇಲ್ಲ, ಮೋಸವೂ ಇಲ್ಲ ಎಂದಿದ್ದಾರೆ. ಕೊಲೆ ಮಾಡೋ ಉದ್ದೇಶದಿಂದ ರೇಣುಕಾಸ್ವಾಮಿಯನ್ನ ಶೆಡ್ಗೆ ಕರ್ತಂದಿರಲಿಲ್ಲ. ಇಲ್ಲಿ ಕಿಡ್ನ್ಯಾಪ್ ಅನ್ವಯ ಆಗೋದೇ ಇಲ್ಲ. ಕಿಡ್ನ್ಯಾಪ್ ಅಂದರೆ ಒತ್ತಡದ ಮೇಲೆ ಒತ್ತಡ ಹಾಕಿ ಕರೆತಂದರೆ ಅದು ಕಿಡ್ನ್ಯಾಪ್. ಇಲ್ಲಿ ರೇಣುಕಾಸ್ವಾಮಿಯನ್ನ ಒತ್ತಡ ಹೇರಿ ಕರೆತಂದಿರೋದಕ್ಕೆ ಸಾಕ್ಷಿಗಳಿಲ್ಲ. ಈ ಮೂಲಕ ಇದು ಕಿಡ್ನ್ಯಾಪ್ ಅಲ್ಲ. ಹೀಗಾಗಿ ಷರತ್ತುಬದ್ಧ ಜಾಮೀನು ಕೇಳ್ತಾ ಇದ್ದೀವಿ ಅಂತ ಸಿ ವಿ ನಾಗೇಶ್ ವಾದ ಮಂಡಿಸಿದ್ದಾರೆ. ಅಷ್ಟೇ ಅಲ್ಲ, ಚಿತ್ರದುರ್ಗದಿಂದ ಬೆಂಗಳೂರಿಗೆ ಹೋಗುವಾಗ ಬಾರ್ಗೆ ಹೋಗಿದ್ದಾರೆ. ರೇಣುಕಾಸ್ವಾಮಿ ಫೋನ್ಪೇ ಮೂಲಕ ಬಾರ್ನಲ್ಲಿ ಹಣ ಪಾವತಿಸಿದ್ದಾನೆ. ಅಪಹರಣಕ್ಕೊಳಗಾದವನು ಫೋನ್ಪೇ ಮೂಲಕ ಹಣ ನೀಡಲು ಸಾಧ್ಯವೇ ಅಂತ ಸಿ ವಿ ನಾಗೇಶ್ ಪ್ರಶ್ನೆ ಮಾಡಿದ್ದಾರೆ. ಇನ್ನು ಜೂನ್ ಒಂಬತ್ತರಂದು ಕಾಮಾಕ್ಷಿಪಾಳ್ಯ ಠಾಣಾ ವ್ಯಾಪ್ತಿಯಲ್ಲಿ ರೇಣುಕಾಸ್ವಾಮಿ ಮೃತದೇಹ ಸಿಕ್ಕಿದೆ. ಸೆಕ್ಯೂರಿಟಿ ಗಾರ್ಡ್ ಕರೆ ಮಾಡಿ ಕಾಮಾಕ್ಷಿಪಾಳ್ಯ ಪೊಲೀಸರಿಗೆ ಮಾಹಿತಿ ನೀಡಿದ್ದಾನೆ. ಕೇಸ್ ದಾಖಲಾದ ಬಳಿಕ ಒಂಬತ್ತನೇ ಹಾಗೂ ಹತ್ತನೇ ತಾರೀಕಿನಂದು ರೇಣುಕಾಸ್ವಾಮಿ ಮೃತದೇಹವನ್ನು ಪೋಸ್ಟ್ ಮಾರ್ಟಮ್ ಮಾಡಿಲ್ಲ. ಸ್ಪಾಟ್ ಮಹಜರು ಪೋಸ್ಟ್ ಮಾರ್ಟಮ್ ವಿಳಂಬ ಮಾಡಲಾಗಿದೆ. ಮೃತದೇಹವನ್ನು ಶೈತ್ಯಾಗಾರದಲ್ಲಿ ಇಟ್ಟಿದ್ದರಿಂದ ಸಾವಿನ ನಿಖರ ಸಮಯ ಸಿಕ್ಕಿಲ್ಲ. ಶವದ ಫೋಟೋ ಆಧಾರದಲ್ಲಿ ಸಾವಿನ ಸಮಯ ಅಂದಾಜಿಸಲಾಗಿದೆ. ಶವ ಪರೀಕ್ಷೆ ವರದಿ ಒಂದು ತಿಂಗಳು ವಿಳಂಬವಾಗಿ ಬಂದಿದೆ ಅಂತ ಸಿ ವಿ ನಾಗೇಶ್ ವಾದ ಮಂಡಿಸಿದ್ದಾರೆ.
darshan ಮನೆಯಲ್ಲಿ ಸೀಸ್ ಮಾಡಲಾದ ಶೂ, ಬಟ್ಟೆಗಳ ಮೇಲೆ ರಕ್ತದ ಕಲೆ ಪತ್ತೆಯಾಗಿದೆ ಅನ್ನೋ ಎಸ್ಪಿಪಿ ವಾದಕ್ಕೂ cv nagesh ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ಪ್ರತ್ಯಕ್ಷ ಸಾಕ್ಷ್ಯ ಎನ್ನುವರದ್ದು ಕೂಡ ತಡವಾಗಿ ಹೇಳಿಕೆ ಪಡೆಯಲಾಗಿದೆ. ತನಿಖೆ ವೇಳೆ ಸಾಕ್ಷ್ಯಗಳನ್ನು ತಿರುಚಲಾಗಿದೆ ಅಂತ ಆರೋಪಿಸಿದ್ದಾರೆ. darshan ಪರವಾಗಿ cv nagesh ಪ್ರಚಂಡ ವಾದವನ್ನೇ ಮಾಡಿದ್ದಾರೆ. ನಿರಂತರ ವಾದ ಆಲಿಸಿದ ಹೈಕೋರ್ಟ್ ಜಾಮೀನು ಅರ್ಜಿ ವಿಚಾರಣೆ ನಾಡಿದ್ದು ಮುಂದೂಡಿದ್ದು, darshanಗೆ ಬೇಲ್ ಸಿಗುತ್ತಾ ಇಲ್ಲ ಜೈಲು ವಾಸವೇ ಫಿಕ್ಸ್ ಆಗುತ್ತಾ ಅನ್ನೋದನ್ನ ಕಾದು ನೋಡಬೇಕಿದೆ.